Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಆಗಸ್ಟ್ ತಿಂಗಳ ಮೀನರಾಶಿ ಭವಿಷ್ಯವನ್ನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡಿ, ಹಾಗೆ ಶೇರ್ ಮಾಡಿ. ಓಕೆ, ಈ ಮೀನರಾಶಿಯವರಿಗೆ ಯಾವ ರೀತಿ ಇದೆ ಆಗಸ್ಟ್ ತಿಂಗಳಲ್ಲಿ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ದ್ವಾದಶ ರಾಶಿಗಳಲ್ಲಿ ಮೀನರಾಶಿ ಜಾತಕರಿಗೆ ಆಗಸ್ಟ್ ತಿಂಗಳು ಯಾವ ರೀತಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈವರೆಗೆ ಅದ್ಭುತವಾಗಿರುವಂಥ ಒಂದು ಮಂತ್ ಅಂತ ಹೇಳ್ಬೋದು. ಅದೇ ರೀತಿ ಅವರ ವೃತ್ತಿ, ಉದ್ಯೋಗ, ಜೀವನವಾಗಿರಬಹುದು, ಹಣಕಾಸಿನ ಸ್ಥಿತಿ ಆಗಿರಬಹುದು, ಆರೋಗ್ಯ ವಿಷಯಗಳಾಗಿರಬಹುದು ಮತ್ತು ಪ್ರೀತಿ, ಪ್ರೇಮ ವ್ಯವಹಾರಗಳ ಈ ವೈವಾಹಿಕ ಜೀವನ, ಈ ರೀತಿ ವಿಷಯಗಳಲ್ಲಿ ಮೀನರಾಶಿಯವರು ಯಾವ ರೀತಿ ಅಂದರೆ ಕೆಲವೊಂದು ವಿಷಯಗಳನ್ನು ಕಾಣಬಹುದು ಅಂತ ನೋಡುವುದಾದರೆ, ಮುಖ್ಯವಾಗಿ ಈಗ ಮೀನರಾಶಿಯವರಿಗೆ ಜನ್ಮದಲ್ಲಿ ಶನಿ ಸಂಚಾರ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ವಿಷಯಗಳನ್ನು ನೀಡ್ತಾ ಇರುತ್ತೆ. ಅಂದರೆ ಕೆಲವೊಂದು ವಿಷಯಗಳನ್ನು ನೀಡ್ತಾ ಇರುತ್ತೆ. ಅಂದರೆ ಮೀನರಾಶಿಯ ಜಾತಕದವರಿಗೆ ಕೆಲವೊಂದು ವಿಷಯಗಳಲ್ಲಿ ಜನ್ಮದಲ್ಲಿ ಶನಿ ಪರಮಾತ್ಮರು ಇದ್ದಾಗ ಅದು ಏನಾಗುತ್ತೆ ಅಂದರೆ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಅಂದರೆ ಅಂದ್ಕೊಂಡಿರುವಂತಹ ಫಲಗಳು ಟೈಮ್ಗೆ ಕಂಪ್ಲೀಟ್ ಆಗುತ್ತೆ. ಪ್ರಯತ್ನಗಳನ್ನು ಮರು ಪ್ರಯತ್ನ ಅಂದರೆ ಮತ್ತೆ ಮತ್ತೆ ಪ್ರಯತ್ನಗಳನ್ನು ಮಾಡ್ತಾ ಕೆಲವೊಂದು ವಿಷಯಗಳಲ್ಲಿ ಅನಗತ್ಯ ಜಗಳಗಳಾಗಿರಬಹುದು, ಅನಾವಶ್ಯಕವಾಗಿ ಕೆಲವೊಂದು ವ್ಯಕ್ತಿಗಳಿಂದ ಈಗ ಪರ್ಟಿಕ್ಯುಲರ್ ಆಗಿ ಆಗುವಂಥ ಈ ಮನಸ್ತಾಪಗಳಾಗಿರಬಹುದು, ಸುಖ ಸುಮ್ಮನೆ ಆರೋಪಗಳಾಗಿರಬಹುದು. ಈ ಅಂದರೆ ಶನಿ ಪರಮಾತ್ಮ ನಿಮಗೆ ಕೆಟ್ಟದಂತೂ ಮಾಡಲ್ಲ, ಬಟ್ ಕೆಲವೊಂದು ವಿಷಯಗಳನ್ನು ತಾಳ್ಮೆಯಿಂದ ಕ್ರಮ ಶಿಕ್ಷಣೆಯನ್ನು ಒಂದು ಶಿಸ್ತಿನಿಂದ ಕೂಡಿರುವಂತಹ ಒಂದು ಜೀವನ ವಿಧಾನವನ್ನು ನಿಮಗೆ ಅಭ್ಯಾಸ ಮಾಡೋದಕ್ಕೆ ಒಂದು ಅಂದರೆ ಉಪಗುರುವಿನ ರೂಪದಲ್ಲಿ ನಮಗೆ ಕೆಲವೊಂದು ವಿಷಯಗಳಲ್ಲಿ ಎಲ್ಲಿ ಸ್ಟ್ರಿಕ್ಟ್ ಆಗಿರಬೇಕು, ಯಾವ ರೀತಿಯಲ್ಲಿ ತಾಳ್ಮೆ, ಯಾವ ರೀತಿ ಪ್ರತಿಯೊಂದು ವಿಷಯವನ್ನು ಕಲಿಸೋದಕ್ಕೆ ಜನ್ಮದಲ್ಲಿ ಶನಿ ಇರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳು ಈ ರೀತಿ ನಿಮಗೆ ಪರೀಕ್ಷಾ ಸಮಯ ಅಂತ ಹೇಳಬಹುದು. ಇನ್ನು ಈಗ 2025 ಆಗಸ್ಟ್ ಮಾಸ, ಶ್ರಾವಣ ಮಾಸ ಅಂತ ಏನು ಹೇಳ್ತಾ ಇದ್ದೀವೋ ಈ ಮಾಸದಲ್ಲಿ ಮಿಶ್ರ ಫಲಗಳನ್ನು ಸ್ವಲ್ಪ ಕಮ್ಮಿನೇ ಫಲಗಳು ಅನ್ನೋದು ಗೋಚರವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಇನ್ನು ಕೆಲವೊಂದು ಈ ರಾಶಾಧಿಪತಿ ಚತುರ್ಥ ಸ್ಥಾನ ಸಂಚಾರ ಅನ್ನೋದು ಕೂಡ ಅಷ್ಟೊಂದು ಮಾತೃಕಾರಕ ಈ ಸ್ಥಾನದಲ್ಲಿ ಇದ್ದರೂ ಕೂಡ ಅಷ್ಟು ಯೋಗಕಾರಕ ಗ್ರಹವಲ್ಲದಿದ್ದರೂ ಕೆಲವೊಂದು ವಿಷಯಗಳಲ್ಲಿ ಪ್ರತಿಕೂಲ ವಿಷಯಗಳನ್ನು ನೀಡುವುದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮವನ್ನು ತಗೋಬೇಕಾಗಿರುತ್ತೆ. ಅಂದರೆ ಇಂದಿನ ತಿಂಗಳಿಗೆ ಕಂಪೇರ್ ಮಾಡಿಕೊಂಡರೆ ಅಂದರೆ ಲಾಸ್ಟ್ ಮಂತಲ್ಲೂ ಕೂಡ ಗುರು ಚತುರ್ಥ ಸ್ಥಾನದಲ್ಲಿದ್ದರೆ ಈ ಸಂದರ್ಭದಲ್ಲಿಯೂ ಕೂಡ ಈ ಚತುರ್ಥ ಮಾತೃಕಾರಕ ಸ್ಥಾನದಲ್ಲಿ ಇರುವುದರಿಂದ ಇದು ವೃತ್ತಿಯ ಸ್ಥಳಗೆ ಅಧಿಪತಿಯಾಗಿರುವುದರಿಂದ ಮತ್ತು ವೃತ್ತಿಯ ಸ್ಥಳವನ್ನು ನೋಡುವುದರಿಂದ, ದಶಮ ಸ್ಥಾನವನ್ನು ನೋಡುವುದರಿಂದ, ವೃತ್ತಿಗೆ ಅಧಿಪತಿಯಾಗಿರುವುದರಿಂದ ನಿಮ್ಮ ಅದೇ ಮುಂಚೆ ಹೇಳಿದಂಗೆ ನೀವು ಎಷ್ಟು ಹಾರ್ಡ್ ವರ್ಕ್ ಆಗ್ತೀರೋ, ನೀವು ಎಷ್ಟು ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ನಿಮ್ಮ ನಿರ್ಧಾರಗಳಾಗಿರಬಹುದು, ನಿಮ್ಮ ಕೆಲಸಗಳೂ ಆಗಿರಬಹುದು ಇರುತ್ತೆ, ಅದಕ್ಕೆ ತಕ್ಕಂತೆ ಫಲಿತಾಂಶಗಳನ್ನು ಪಡೆಯಬಹುದು. ನಾನು ಸುಖ ಅಂದರೆ ಈ ಸಂದರ್ಭದಲ್ಲಿ ಜನ್ಮದಲ್ಲಿ ಶನಿ ಇರುವಂತಹ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಜಾತಕದರಿಗೆ ಸ್ವಲ್ಪ ನಿದ್ದೆ ಜಾಸ್ತಿ ಆಗೋದಾಗಿರಬಹುದು, ಅಥವಾ ಕೆಲವೊಂದು ವಿಷಯಗಳನ್ನು ಅಲಕ್ಷ್ಯದಿಂದ ನಾಳೆ ಮಾಡೋಣ ಮತ್ತೊಮ್ಮೆ ಮಾಡೋಣ ಅನ್ನೋ ಕೆಲವೊಂದು ಪೋಸ್ಟ್ಪೋನ್ ಮಾಡೋದಾಗಿರಬಹುದು. ಸೊ ಸ್ವಲ್ಪ ಲೇಜಿನೆಸ್ ಅನ್ನೋದು, ಸೋಮಾರಿತನ ಅನ್ನೋದು ಇದು ಇರುವುದರಿಂದ ಆವತ್ತಿನ ಕೆಲಸ ಆವತ್ತೇ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಸ್ವಲ್ಪ ಅಂದರೆ ಕಷ್ಟಪಟ್ಟಿದ ನಂತರ, ಕಠಿಣ ಶ್ರಮದ ನಂತರ ಫಲಗಳನ್ನು ಪಡೆಯುವುದಕ್ಕೆ ಮೀನ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಎಜುಕೇಷನ್ ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಮುಖ್ಯವಾಗಿ ಮಿಶ್ರ ಫಲಗಳು ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಅದೇ ಹೇಳಿದ್ದೇನಲ್ಲ, ಜನ್ಮದಲ್ಲಿ ಶನಿ ಸಂಚಾರ ಅನ್ನೋದು ಈ ತಿಂಗಳು ದ್ವಿತೀಯಾರ್ಧ ಅಂದರೆ ಪ್ರಥಮಾರ್ಧ ಅಂದರೆ ಆಗಸ್ಟ್ 15ರವರೆಗೂ ಒಂದು ರೀತಿ ಇರುತ್ತೆ. ಆಗಸ್ಟ್ 15ರ ನಂತರ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಿರುತ್ತೆ, ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಆರಂಭದಲ್ಲಿ ಮಾಸದ ಆರಂಭದಲ್ಲಿ ಓದಿದ ಬಗ್ಗೆ ಸ್ವಲ್ಪ ಗಮನ ಕಮ್ಮಿ ಆಗೋದು, ಏಕಾಗ್ರತೆ ಕಮ್ಮಿ ಆಗೋದು, ಅಥವಾ ಬೇರೆ ದೃಷ್ಟಿಗಳಿಂದ ಈಗ ಡಿಸ್ಟ್ರಾಕ್ಷನ್ ಮಾಡಲಿಕ್ಕೆ ತುಂಬ ವಿಷಯಗಳಿದೆ. ಮೊಬೈಲ್ ಆಗಿರ್ಬೋದು, TV ಆಗಿರ್ಬೋದು, ಕೆಲವೊಂದು ವಿಷಯಗಳಿಂದ ಅಂದರೆ ಓದಿರುವಂತಹ ವಿಷಯಗಳು ಕರೆಕ್ಟ್ ಟೈಮ್ಗೆ ಏಕಾಗ್ರತೆ ಲೋಪದಿಂದ ಮರೆತು ಹೋಗುವುದು ಇತ್ಯಾದಿ ವಿಷಯಗಳು ನಡೆಯುವುದಕ್ಕೆ ಚಾನ್ಸಸ್ ಇರುತ್ತೆ. ಬಟ್ 16ರಿಂದ ನೋಡುವುದಾದರೆ ವಿದ್ಯಾಭ್ಯಾಸ ಉನ್ನತ ವಿದ್ಯಾಪೀಠ ಯಾಗಕ್ಕೋಸ್ಕರ ಅಂದರೆ ವಿದ್ಯಾಪಿಯಾಗೋಕ್ಕೋಸ್ಕರ ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅದು ಮಾಡ್ತಾ ಇದ್ದರೆ ನೀವು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಫಲಗಳನ್ನು ನೀಡುವುದಕ್ಕೆ ಈ ತಿಂಗಳು ಈ ಮಾಸದ ದ್ವಿತೀಯಾರ್ಧವು ಸ್ವಲ್ಪ ಅನುಕೂಲವಾಗಿರುತ್ತೆ. ಇನ್ನು ಹೈಯರ್ ಎಜುಕೇಷನ್ ಮಾಡ್ತಾ ಇರುವಂಥ ಈಗ PhD ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಮಾಡ್ತಾ ಇರುವಂಥ, PG ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಫಸ್ಟ್ ಹಾಫ್ ಚೆನ್ನಾಗಿರುತ್ತೆ. ಅಂದರೆ 15ರವರೆಗೂ ಚೆನ್ನಾಗಿರುತ್ತೆ. ಆಮೇಲೆ ಕೆಲವೊಂದು ವಿಷಯಗಳಲ್ಲಿ ಸವಾಲುಗಳನ್ನು ಎದುರಿಸಬೇಕಾಗಿರುತ್ತೆ. ಅಂದರೆ ಒಟ್ಟಾಗಿ ಆಗಸ್ಟ್ ಮಾಸ ಮೀನ ರಾಶಿಯವರಿಗೆ ಸರಾಸರಿಗಿನ ಸ್ವಲ್ಪ ಕಮ್ಮಿ ಮಟ್ಟದ ಫಲಗಳನ್ನು ಎಕ್ಸೈಟ್ ಅಂದರೆ ಮಾಡ್ಬೋದು, ಎಕ್ಸಲೆಂಟ್ ಆಗಿರುತ್ತೆ ಮತ್ತು ನಮಗೆ ಅದ್ಭುತ ಫಲಗಳನ್ನು ನೀಡುತ್ತೆ ಅನ್ನುವಂಥ ಅಂದರೆ ಆಸೆಗಳು ಅಥವಾ ಆಕಾಂಕ್ಷೆಗಳು ಬೇಡ. ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಪ್ರೀತಿ ಪ್ರೇಮ ವ್ಯವಹಾರಗಳ ಬಗ್ಗೆ ನಾವು ಮಾತನಾಡುವುದಾದರೆ ಈ ಪರಸ್ಪರ ಇರುವಂಥ ಪ್ರೀತಿ ಪ್ರೇಮ ಅನುರಾಗ ವಿಶ್ವಾಸ ನಂಬಿಕೆಯನ್ನು ಉಳಿಸಿಕೊಳ್ಳಿ. ನೀವು ಮಾಡಿರುವಂತಹ ಮಾತು ಅಂದರೆ ಮಾಡುವಂತಹ ಕೆಲವೊಂದು ಮಾತಿನಿಂದ ಆಗಿರಬಹುದು, ಆಡುವಂಥ ಅಥವಾ ಕೆಲವೊಂದು ವಿಷಯಗಳಿಂದ ಆಗಿರಬಹುದು. ಕೆಲವೊಂದು ಈ ವಿಷಯಗಳಿಂದ ಏನಾಗುತ್ತೆ ಅಂದರೆ ನಮ್ಮ ಮೇಲೇ ಸಂದೇಹ ಬರುತ್ತೆ.
ನನ್ನ ಮೇಲೇ ಕೆಲವೊಂದು ಅಂದರೆ ಕೆಲವೊಂದು ವ್ಯಕ್ತಿಗಳಿಗೆ ಈ ರೀತಿ, ಕೆಲವೊಂದು ವ್ಯಕ್ತಿಗಳಿಗೆ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಅಥವಾ ಏನೋ ಮನಸ್ಸಲ್ಲಿ ಯೋಚನೆ, ಈ ರೀತಿ ಕೆಲವೊಂದು ಅವಾಯ್ಡ್ ಮಾಡುವುದರಿಂದ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಏನಕ್ಕೋ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಈ ರೀತಿ ಕೆಲವೊಂದು ಸಾರಿ ಮಾತಾಡೋಕ್ಕೆ ಪೇಷನ್ಸ್ ಇಲ್ಲದೆ ಕಾಲ್ ಕಟ್ ಮಾಡೋದು, ಅಂದರೆ ನಾವು ಅವ್ರು ಮಾತಾಡ್ತಾ ಇದ್ದಾರೆ ಕಾಲ್ ಕಟ್ ಮಾಡೋದು, ಈ ರೀತಿ ಕೆಲವೊಂದು ವಿಷಯಗಳು ನಡೆಯೋದ್ರಿಂದ ಈ ಸಣ್ಣ ಪುಟ್ಟ ಮನಸ್ತಾಪಗಳು ಅಂದರೆ ಆಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು, ಒಬ್ಬರ ಸಮಸ್ಯೆಗಳನ್ನು ಮತ್ತೊಬ್ಬರು ಅರ್ಥ ಮಾಡಿಕೊಂಡು ಈಗ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಈಗ ಸ್ವಲ್ಪ ನೀವು ಶ್ರಮಿಸಬೇಕಾಗಿರುತ್ತೆ. ಈಗ ಆಗಸ್ಟ್ ತಿಂಗಳಲ್ಲಿ ನೋಡಿದರೆ ವೈವಾಹಿಕ ವಿಷಯಗಳ ಬಗ್ಗೆ ಮಾತಾಡಬೇಕು. ಏನಾದರೂ ಮ್ಯಾರಿಟಲ್ ಲೈಫ್ ಅಂದರೆ ಮ್ಯಾರಿಟಲ್ ಲೈಫ್ನಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಸಪ್ತಮ ಏಳನೇ ಮನೆಯಾಗಿರುವಂಥ ಮೇಲೆ ಶನಿ ಪರಮಾತ್ಮ ಮತ್ತು ಮಂಗಳ ಪ್ರಭಾವ ಇರುವುದರಿಂದ ಈ ತಿಂಗಳನ್ನು ಹೆಚ್ಚು ಅಂದರೆ ತುಂಬ ಟೈಮ್ ಈ ತಿಂಗಳಲ್ಲಿ ಬುಧ ಗ್ರಹದ ಸ್ವಲ್ಪ ವೀಕ್ ಆಗಿರೋದ್ರಿಂದ ವೈವಾಹಿಕ ಜೀವನದಲ್ಲಿಯೂ ಸಹ ನಿಮ್ಮ ಸಂಗಾತಿಯೊಂದಿಗೆ ಕೆಲವು ವಿಷಯಗಳನ್ನು ಡಿಸ್ಕಸ್ ಮಾಡುವಾಗ, ಕೆಲವೊಂದು ವಿಷಯಗಳನ್ನು ಹೇಳುವಾಗ, ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡಿಸುವಂಥ ಸಂದರ್ಭಗಳಲ್ಲಿ ನೀವು ಯಾವುದೇ ವಾದ ವಿವಾದಗಳಿಗೆ ಹೋಗಬಾರ್ದು, ಆರ್ಗ್ಯುಮೆಂಟ್ಸ್ ಮಾಡಬಾರ್ದು. ಆರಂಭದಲ್ಲೇ ಹೇಳಿದೆ ನಾನು, ಈ ಜನ್ಮದಲ್ಲಿ ಶನಿ ಇರುವಂಥ ಸಂದರ್ಭಗಳಲ್ಲಿ ನಿಮ್ಮ ಪ್ರಮೇಯವಿಲ್ಲದೆ ಕೆಲವೊಂದು ವಿಷಯಗಳು ನಿಮಗೆ ವ್ಯತಿರೇಕ ಅಂದರೆ ಅತಿರೇಕವಾಗಿ ಫಲಗಳನ್ನು ನೀಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ಒಂದು ಪ್ರಶಾಂತತೆಯಿಂದ ನೆಮ್ಮದಿಯಿಂದ ಈ ತಿಂಗಳಲ್ಲಿ ಕೆಲವೊಂದು ವಿಷಯಗಳನ್ನು ಅನುಕೂಲವಾಗಿ ಅವರಿಗೆ ಅನುಕೂಲವಾಗಿದೆ ಏನಿದೆ ಕೆಲವೊಂದು ವಿಷಯಗಳಲ್ಲಿ ಕಾಂಪ್ರಮೈಸ್ ಹಾಕೋದು ಅದೇನೂ ದೊಡ್ಡ ವಿಷಯ ಅಲ್ಲ. ಆದ್ದರಿಂದ ವೈವಾಹಿಕ ಜೀವನದಲ್ಲಿಯೂ ಕೂಡ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಮುಖ್ಯವಾಗಿ ನಿಮಗೆ ಬರಬೇಕಾಗಿರುವಂಥ ಆದಾಯ ಆಗಿರಬಹುದು, ವ್ಯಾಪಾರಗಳಲ್ಲಿ ಸಿಗಬೇಕಾಗಿರುವಂಥ ಸ್ವಲ್ಪ ಲಾಭಗಳಾಗಿರಬಹುದು, ಸ್ವಲ್ಪ ಏರಿಳಿತಗಳು ಅಂದರೆ ಏರಿಳಿತಗಳು ಆಗುತ್ತೆ, ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ಒಂದು ಸಾರಿ ಅದ್ಭುತವಾಗಿ ವ್ಯಾಪಾರ ನಡೆಯುತ್ತೆ, ಒಂದಿನ ಕನಿಷ್ಠವಾಗಿರುವಂಥ ವ್ಯಾಪಾರವನ್ನು ನೀಡದೆ ಅಂದರೆ ಲಾಭಗಳನ್ನು ಬರದೆ ಆದಾಯವೂ ಬರದೆ ನಿರುತ್ಸಾಹಕ್ಕೆ ಒಳಗಾಗುವಂಥ ಸಂದರ್ಭಗಳು ಈ ಮಾಸದಲ್ಲಿ ಕಾಣಬಹುದು. ಇನ್ನು ಆರೋಗ್ಯ ದೃಷ್ಟಿಯಿಂದ ನೋಡಿದರೆ ಸ್ವಲ್ಪ ಈ ಮೈಗ್ರೇನ್, ತಲೆನೋವು, ಶಿರೋಭಾರ ಅಂದರೆ ತಲೆನೋವು, ಜ್ವರ, ತಲೆಭಾರ ಅಥವಾ ಇತ್ಯಾದಿ ಕೆಲವೊಂದು ಹಿಂದಿನ ದಿನಗಳಿಂದ ಏನಾದರೂ ಗಾಯಗಳಾಗಿದೆ, ಹುಣ್ಣುಗಳಾಗಿದೆ, ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ. ಇನ್ ಕೇಸ್ ನೀವೇನಾದರೂ ಡಯಾಬಿಟಿಕ್ ಆಗಿದ್ರೂ ಕೂಡ ಅದಕ್ಕೆ ಸೂಕ್ತ ಕ್ರಮಗಳನ್ನು ತಗೊಂಡು ಈ ಗಾಯವನ್ನು ಆದಷ್ಟು ಬೇಗ ಹೀಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು. ಯಾಕಂದರೆ ಈ ವರ್ಷ ಮಾಸದಲ್ಲಿ ನೋಡುವುದಾದರೆ ಮುಖ್ಯವಾಗಿ ಈ ರಕ್ತದೊತ್ತಡ, ರಕ್ತದೋಷಗಳು, BP, blood pressure ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಆ ರೀತಿ ಏನಾದರೂ ಕಂಪ್ಲೇಂಟ್ ಇರುವಂಥ ವ್ಯಕ್ತಿಗಳು ರೆಗ್ಯುಲರ್ ಮೆಡಿಕೇಷನ್ ಆಗಿರಬಹುದು, ದೈಹಿಕ ವ್ಯಾಯಾಮ, ಮತ್ತು ಆರೋಗ್ಯಕರವಾಗಿರುವಂಥ ಜೀವನ ಶೈಲಿ, ಆಹಾರ ವಿಧಾನ ಇವೆಲ್ಲವೂ ಕೂಡ ಮಾಡುತ್ತಾ ನಿಮ್ಮ ಆರೋಗ್ಯವನ್ನು ತುಂಬ ಹುಷಾರಾಗಿ ಇಟ್ಕೋಬೇಕಾಗುತ್ತೆ, ಜಾಗರೂಕರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶನಿ ಪರಮಾತ್ಮ ಜನ್ಮದಲ್ಲಿರುವಂತಹ ಕಾರಣದಿಂದ, ಮುಖ್ಯವಾಗಿ ರಾಶಿಯಾಧಿಪತಿ ಗುರುಬಲ ಬೇಕಾಗಿರುವಂಥ ಕಾರಣದಿಂದ ಶನಿವಾರವೂ ನೀವು ಆಂಜನೇಯ ಸ್ವಾಮಿ ದೇವಾಲಯವನ್ನು ಆರಾಧನೆ ಅಂದರೆ ಹೋಗಿ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡುವುದರಿಂದ, ಪ್ರತಿದಿನವೂ ಹನುಮಾನ್ ಚಾಲೀಸ ಪಠಣ ಮಾಡುವುದರಿಂದ, ಗುರುವಾರದ ದಿನ ಶ್ರೀ ದತ್ತಾತ್ರೇಯರ ಅಥವಾ ಗುರುರಾಯರ ಸ್ತೋತ್ರವನ್ನು ಪಠಿಸುವುದರಿಂದ ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ಹಸುಗಳಿಗೆ ಆಹಾರವನ್ನು ಅಂದರೆ ಕೆಲವೊಂದು ಆಹಾರಗಳನ್ನು ನೀಡುವುದರಿಂದ ಗುರುಬಲ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ರೀತಿ ಬೀದಿ ನಾಯಿಗಳಿಗೆ ಆಹಾರ, ಬ್ರೆಡ್ ಇನ್ನು ಇತ್ಯಾದಿ ವಿಷಯಗಳಿಂದ ನೀವು ಸ್ವಲ್ಪ ಗುರುಬಲ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ರಾಶ್ಯಾಧಿಪತಿ ಆಗಲ್ವಾ, ಖಂಡಿತ ನಿಮಗೆ ಗುರುವಿನ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೀನಿ. ಈ ಮೀನ ರಾಶಿಯವರಿಗೆ 50-50 ಇದೆ, ಅಂದರೆ ಶುಭ ಫಲ ಮತ್ತು ಅಶುಭ ಫಲ ಎರಡೂ ಇರೋದ್ರಿಂದ ನೀವು ಆಗಸ್ಟ್ ಮಾಸದಲ್ಲಿ ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಆಗಿರ್ಬೋದು, ಹಣಕಾಸಿನ ಬಗ್ಗೆ ಆಗಿರ್ಬೋದು, ವೈವಾಹಿಕ ಜೀವನದಲ್ಲಾಗಿರ್ಬೋದು, ಯಾವುದೇ ಲೈಫ್ ನೀವು ಫೀಡ್ ಮಾಡಬೇಕು ಅಂದರೆ ಸ್ವಲ್ಪ ಥಿಂಕ್ ಮಾಡಿ ನೀವು ಯಾವುದೇ ರೀತಿ ಯೋಚನೆಯನ್ನು ಮಾಡಿ ಮುಂದೆ ಯಾವುದೇ ವಿಷಯದಲ್ಲಿ ಮುಂದುವರಿಯೋದು ತುಂಬಾ ಒಳ್ಳೆಯದು. ಹಾಗಂತ ನೀವು ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಮಾಸದಲ್ಲಿ 50-50 ಇರೋದ್ರಿಂದ ಮಿಶ್ರ ಪ್ರತಿಫಲ ಅಂದರೆ ಮಿಶ್ರ ಪ್ರತಿಫಲವನ್ನು ನೀವು ನೋಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮೀನ ರಾಶಿಯವರಾಗಿದ್ದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಮ್ಮ ಚಾನಲಲ್ಲಿ ಪ್ರತಿದಿನ ನಾನು ರಾಶಿ ಭವಿಷ್ಯ, ಪ್ರತಿಯೊಂದು ರಾಶಿ ಭವಿಷ್ಯವನ್ನು ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ನಿಮಗೆ ಯಾವ ರಾಶಿ ಬಗ್ಗೆ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಆ ರಾಶಿ ಬಗ್ಗೆ ಸಂಪೂರ್ಣ ವಿವರವನ್ನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡೋಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಎಲ್ಲ ರಾಶಿಯವರಿಗೂ ಒಳ್ಳೇದು ಮಾಡಲಿ ದೇವರು. ಅಂದರೆ ಒಂದು ತಿಂಗಳು ಹಾಗೆ ಹೀಗೆ ಇರುತ್ತೆ, ಪ್ರತಿ ತಿಂಗಳು ಅಷ್ಟೇ, ಎಲ್ಲ ತಿಂಗಳು ಒಂದೇ ಸಮ ಇರೋದಕ್ಕಾಗೋದಿಲ್ಲ ಅಲ್ವಾ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ರಾಶಿ ಚಕ್ರದಲ್ಲಿ. ಹಾಗಾಗಿ ನಾವು ಯಾವುದಕ್ಕೂ ಯೋಚನೆ ಮಾಡೋಕ್ಕೆ ಹೋಗಬಾರ್ದು, ಹೇಗೆ ಬರುತ್ತೋ ಹಾಗೆ ಜೀವನವನ್ನು ತಗೋಬೇಕು. ಬಟ್ ತಾಳ್ಮೆಯಿಂದ ನಡೆಸ್ಕೊಂಡು ಹೋಗಬೇಕು ಅಷ್ಟೇ ನಮ್ಮ ಕೈಯಲ್ಲಿರೋದು. ಇರೋವರೆಗೂ ಚೆನ್ನಾಗಿರಬೇಕು, ಎಲ್ಲರ ಜೊತೆ ಜಗಳಗಳು ಇದೇನು ಮನಸ್ತಾಪಗಳು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಇರೋವರೆಗೂ ಲೈಫು ಚಿಕ್ಕದು, ಹಾಗಾಗಿ ಬದುಕಿರೋವಷ್ಟು ದಿನ ಎಲ್ಲರ ಜೊತೆ ಸುಖವಾಗಿ ಸಂತೋಷದಿಂದ ಬದುಕಬೇಕು. ನಮ್ಮ ಕೈಲಾದರೆ ಹೆಲ್ಪನ್ನು ಮಾಡಬೇಕು. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Okay, bye.